ಅಕ್ರಮವಾಗಿ ಬಾಡಿಗೆ ಹೊಡೆಯುತ್ತಿದ್ದ ವೈಟ್ ಬೋರ್ಡ್ ಕಾರನ್ನ ವಶಕ್ಕೆ ಪಡೆದ ಕುಮಟಾ ಪೊಲೀಸರು ಆರ್ಟಿಒ ವಶಕ್ಕೆ ನೀಡಿದ ಘಟನೆ ಕುಮಟಾ ತಾಲೂಕಿನ ಮಿರ್ಜಾನ್ನ ರಾಷ್ಟ್ರೀಯ ಹೆದ್ದಾರಿ 66ರಲ್ಲಿ ಸಂಭವಿಸಿದೆ.
ವೈಟ್ ಬೋರ್ಡ್ ಹೊಂದಿರುವ ಕಾರಿನವರು ಬಾಡಿಗೆ ಹೊಡೆಯುವ ಪ್ರಕರಣಗಳು ಜಾಸ್ತಿಯಾಗುತ್ತಿವೆ. ಸಾರಿಗೆ ಇಲಾಖೆಯ ಕಾನೂನಿನ ಪ್ರಕಾರ ವೈಟ್ ಬೋರ್ಡ್ ಕಾರುಗಳು ಕೇವಲ ಖಾಸಗಿ ಉಪಯೋಗಕ್ಕಾಗಿ ಮೀಸಲಿದೆ. ಆದರೆ ಇತ್ತೀಚಿನ ಕೆಲ ವರ್ಷಗಳಲ್ಲಿ ವೈಟ್ ಬೋರ್ಡ್ ಕಾರುಗಳು ಪ್ರಯಾಣಿಕರನ್ನ ಬುಕ್ ಮಾಡಿಕೊಂಡು ಬಾಡಿಗೆ ಹೊಡೆಯುವ ದಂಧೆ ನಡೆಸುತ್ತಿದ್ದಾರೆ. ಇದರಿಂದ ಟ್ಯಾಕ್ಸಿ ಮತ್ತು ಕ್ಯಾಬ್ ಮಾಲೀಕರಿಗೆ ಬಾಡಿಗೆ ದೊರೆಯದಂತಾಗಿ ಸಮಸ್ಯೆಯಾಗಿದೆ. ಪ್ರತಿ ವರ್ಷ ಸರ್ಕಾರಕ್ಕೆ ಇನ್ಶೂರೆನ್ಸ್ ಭರಿಸಿ ಅಧಿಕೃತವಾಗಿ ಬಾಡಿಗೆ ಹೊಡೆಯುವ ಯೆಲ್ಲೋ ಬೋರ್ಡ್ ನೋಂದಣಿಯ ಟೂರಿಸ್ಟ್ ವಾಹನಗಳಿಗೆ ಬಾಡಿಗೆ ದೊರೆಯದೆ ವಿರಳ ಎನ್ನುವಂತಾಗಿದೆ. ಅಲ್ಲದೆ ಈಗ ಟ್ಯಾಕ್ಸಿ ಕ್ಯಾಬ್ಗಳ ಸಂಖ್ಯೆ ದಿನೇ ದಿನೇ ಹೆಚ್ಚಾಗುತ್ತಿರುವುದರಿಂದ ಈ ಬಾಡಿಗೆ ಹಣದಿಂದಲೇ ಜೀವನ ನಡೆಸುವ ಟ್ಯಾಕ್ಸಿ ಚಾಲಕರಿಗೆ ತೀವ್ರ ತೊಂದರೆಯಾಗಿದೆ. ಹಾಗಾಗಿ ಅಕ್ರಮ ಬಾಡಿಗೆ ಹೊಡೆಯುವ ವೈಟ್ ಬೋರ್ಡ್ ಕಾರಿನವರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಜರುಗಿಸುವಂತೆ ಜಿಲ್ಲಾ ಟ್ಯಾಕ್ಸಿ ಚಾಲಕರ ಮಾಲಕರ ಸಂಘವು ಒತ್ತಾಯಿಸುತ್ತಲೇ ಬಂದಿದೆ. ಅದರಂತೆ ಶನಿವಾರ ವೈಟ್ ಬೋರ್ಡ್ ಕಾರೊಂದು ಚಂದಾವರದಿಂದ ಕಾರವಾರಕ್ಕೆ ಬಾಡಿಗೆ ಹೊಡೆಯುತ್ತಿರುವ ವಿಚಾರ ತಿಳಿದ ಟ್ಯಾಕ್ಸಿ ಯೂನಿಯನ್ ಕುಮಟಾ ಪಿಎಸ್ಐ ರವಿಗುಡ್ಡಿ ಅವರಿಗೆ ದೂರು ನೀಡಿದ್ದಾರೆ. ತಕ್ಷಣ ಕಾರ್ಯಪ್ರವೃತ್ತರಾದ ಇವರು ಮಿರ್ಜಾನ್ನಲ್ಲಿ ಕಾರನ್ನ ತಡೆದು ಪರಿಶೀಲಿಸಿದ್ದಾರೆ. ಪ್ರಯಾಣಿಕರನ್ನ ಬಾಡಿಗೆ ಆಧಾರದ ಮೇಲೆ ಕೊಂಡೊಯ್ಯುತ್ತಿರುವ ಬಗ್ಗೆ ಖಚಿತಪಡಿಸಿಕೊಂಡು ಕಾರನ್ನು ಆರ್ಟಿಒ ಅಧಿಕಾರಿಗಳ ವಶಕ್ಕೊಪ್ಪಿಸಿದ್ದಾರೆ. ಆರ್ಟಿಒ ಅಧಿಕಾರಿಗಳು ಈ ಕಾರಿನ ಮಾಲಕನ ವಿರುದ್ಧ ಸೂಕ್ತ ಕ್ರಮ ಕೈಗೊಂಡಿದ್ದಾರೆ ಎನ್ನಲಾಗಿದೆ. Canara Plus News, Kumta.